ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿಜ್ಞಾನ ಪಠ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಚಿತ್ರಗಳನ್ನು ಕಡಿಮೆಗೊಳಿಸಿದ್ದಾರೆ. ಅದರಲ್ಲಿ ಕೇವಲ ಹದಿನೇಳು ಚಿತ್ರಗಳನ್ನು ಸಂಭವನೀಯ ಚಿತ್ರಗಳ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಭಾಳಷ್ಟು ಜನರಿಗೆ ಇನ್ನೂವರೆಗೂ ಯಾವ ಪ್ರ ಚಿತ್ರಗಳನ್ನು ಕೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ಈ ಒಂದು ವಿಡಿಯೋ ಸಂಭವನೀಯ ಚಿತ್ರಗಳು ಕೇವಲ ಹದಿನೇಳು ಚಿತ್ರಗಳನ್ನು ಮಾತ್ರ ಕೇಳ್ತಾರೆ. ಅವು ಯಾವ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಒಂದನೇದು ಇದು ಸರಳ ವಿದ್ಯುತ್ ಮಂಡಲ, ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವಂತಹದ್ದು ಸರಳ ವಿದ್ಯುತ್ ಮಂಡಲ ಚಿತ್ರ, ಇದನ್ನು ಕೇಳ್ತಾರೆ. ಇನ್ನು ನೋಡ್ರಿ, ವಿದ್ಯುತ್ ಸಾಧನ ಸಲಕರಣೆಗಳ ಸಂಕೇತಗಳನ್ನು ಕೇಳ್ತಾರೆ. ವಿದ್ಯುತ್ ಕೋಶ ಆಗಿರ್ಬೋದು, ಬ್ಯಾಟ್ರಿ ಆಗಿರ್ಬೋದು, ತೆರೆದ ಸ್ವಿಚ್, ಮುಚ್ಚಿದ ಸ್ವಿಚ್, ಅದೇ ರೀತಿ ಸೇರ್ಪಡೆಯಾದ ತಂತಿ, ಸ ಸೇರ್ಪಡೆ ಇಲ್ಲದೆ ದಾಟಿದ ತಂತಿ, ಬಲ್ಬ್ ಆಗಿರ್ಬೋದು, ರೋಧ ಆಗಿರ್ಬೋದು, ರಿಯೋಸ್ಟ್ಯಾಟ್, ರೋ ಬದಲಾಯಿಸಬಹುದಾದ ರೋಧ, ಅಮ್ಮೀಟರ್, ವೋಲ್ಟ್ ಮೀಟರ್. ಒಂದು ಅಥವಾ ಎರಡು ಅಂಕಗಳಿಗೆ ಈ ಸರ್ಕ್ಯೂಟ್ ಡಯಾಗ್ರಾಮನ್ನು ಕೇಳ್ತಾರೆ, ಸಂಕೇತಗಳನ್ನು. ಇನ್ನು ನೆಕ್ಸ್ಟ್ ಬರೋದು ರೋಧಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದಾಗ ಈ ಚಿತ್ರವನ್ನು ಕೇಳ್ತಾರೆ. ಆಮೇಲೆ ಇದು ರೋಧಗಳನ್ನು ಸಮಾಂತರದಲ್ಲಿ ಜೋಡಿಸಿದಾಗ. ಆಮೇಲೆ ನೋಡ್ರಿ, ಏಕಕೇಂದ್ರೀಯ ವೃತ್ತದಲ್ಲಿ ಕಾಂತೀಯ ಬಲರೇಖೆಗಳು ಜೋಡಣೆಯಾಗುವುದು. ಅದೇ ರೀತಿ ದರ್ಪಣದ ಆರು ಚಿತ್ರಗಳು ಬರುತ್ತವೆ. ದರ್ಪಣದಲ್ಲಿ ಅನಂತದಲ್ಲಿ ಇಟ್ಟಾಗ, ಸಿಯಿಂದ ಆಚೆಗೆ ಇಟ್ಟಾಗ, ಸಿನಲ್ಲಿ ಇಟ್ಟಾಗ, ಸಿ ಮತ್ತು ಎಫ್ನ ನಡುವೆ, ಎಫ್ನಲ್ಲಿ ಇಟ್ಟಾಗ, ಸಿ ಮತ್ತು ಎಫ್ ಮತ್ತು ಪಿನ ನಡುವೆ ಇಟ್ಟಾಗ, ಆರು ಚಿತ್ರಗಳು ದರ್ಪಣದು. ಇನ್ನು ಆರು ಚಿತ್ರಗಳು ಪೀನ ಮಸೂರ. ಇಲ್ಲಿದೆ ನೋಡಿ, ಪೀನ ಮಸೂರದ ಚಿತ್ರಗಳನ್ನು ಕೇಳ್ತಾರೆ. ಯಾವುದಾದ್ರೂ ಒಂದು ಮೂರು ಅಂಕಕ್ಕೆ ಫಿಕ್ಸ್. ಇನ್ನು ನೆಕ್ಸ್ಟ್ ಬರೋದು ಇದು ಪುನರ್ ಸಂಯೋಜನೆ, ಬಿಳಿಯ ಬೆಳಕಿನ ಪುನರ್ ಸಂಯೋಜನೆ ಚಿತ್ರ, ಸರ್ ಐಸಾಕ್ ನ್ಯೂಟನ್ ಅವರ ಪ್ರಯೋಗ. ಇದು ನೀರಿನ ವಿದ್ಯುತ್ ವಿಭಜನೆ. ಇದು ಸಾರರಿಕ್ತ ಸಲ್ಫೂರಿಕ್ ಆಮ್ಲ, ಸತುವಿನ ಚೂರುಗಳ ಮೇಲೆ ಸಾರರಿಕ್ತ ಸಲ್ಫೂರಿಕ್ ಆಮ್ಲ ಹಾಕಿದಾಗ ಹೈಡ್ರೋಜನ್ ಅನಿಲ ಬಿಡುಗಡೆಯಾಗುವುದು. ಮೂರು ಅಂಕಕ್ಕೆ ಕೇಳುವಂಥ ಪ್ರಶ್ನೆಗಳು. ಲೋಹದ ಮೇಲೆ ಹಬೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ, ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರಗಳು, ಹೃದಯ, ಹೃದಯದ ಚಿತ್ರ ಕೇಳ್ತಾರೆ. ಅದೇ ರೀತಿ ನೆಫ್ರಾನ್, ನೆಫ್ರಾನ್ನ ಚಿತ್ರ. ಆಮೇಲೆ ಮೆದುಳು, ಮೆದುಳು ಅಂತೂ ಫಿಕ್ಸ್ ಕ್ವಶನ್ ಇದು ಮೂರು ಅಂಕಗಳಿಗೆ.
ಇದಿಷ್ಟು ವಿದ್ಯಾರ್ಥಿಗಳೇ ಸಂಭವನೀಯ ಚಿತ್ರಗಳು. ಇನ್ನು ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ. ಇಲ್ಲಿ ನೋಡಿ, ಫಿಸಿಕ್ಸ್ನಲ್ಲಿ ಟೋಟಲ್ ಎಂಟು ಚಿತ್ರಗಳು, ಕೆಮಿಸ್ಟ್ರಿಯಲ್ಲಿ ನಾಲ್ಕು, ಬಯಾಲಜಿ ಒಳಗೆ ಐದು, ಒಟ್ಟು ಡಯಾಗ್ರಾಮ್ಗಳು ಹದಿನೇಳು. ಟೋಟಲ್ ಮಾರ್ಕ್ಸ್ ಫ್ರಮ್ ಡಯಾಗ್ರಾಮ್ಸ್ ಅಂದರೆ ಚಿತ್ರಗಳಿಗೆ ಕೊಡಬೇಕಾದ ಅಂಕಗಳು ಹನ್ನೆರಡು, ಸಂಭವನೀಯ ಚಿತ್ರಗಳು ಹದಿನೇಳು. ಇವುಗಳನ್ನು ಪ್ರಾಕ್ಟೀಸ್ ಮಾಡಬೇಕು.